ಯಲಹಂಕ ಹತ್ರ ಇದ್ದೀವಿ, ಮಾಲ್ ಆಫ್ ಏಷ್ಯಾ. ನೋಡಿ, ಬಸ್ಗೂ ಅದು ಫುಟ್ಪಾತ್ ಇದಕ್ಕೆ ಸ್ವಲ್ಪನೇ ಜಾಗ ಇರೋದು, ಹೇಗೆ ಓಡಾಡ್ತಾರೆ. ತಿರ್ಗಾ ನೋಡಿದ್ರೆ ಆಕ್ಸಿಡೆಂಟ್ ಆಯಿತು ಆಕ್ಸಿಡೆಂಟ್ ಆಯಿತು ಅಂತಾರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಬಸ್ಸಿಗೆ ಟಚ್ ಆಗೋ ಥರನೇ ಹೋಗ್ತಾರೆ ನೋಡಿ. ಯಾಕೆ ಆ ಥರ ಸರ್ಕಸ್ ಮಾಡಬೇಕು? ಹ್ಞೂ ಒಂದು ಗಾಡಿ ಹೋಗೋಕ್ಕಷ್ಟೇ ಜಾಗ ಇರೋದು, ಬಸ್ ಏನಾದ್ರು ಟಚ್ ಆದರೆ. ಬೆಳಗ್ಗೆ ಎಂಟೂವರೆಗೆ ಎಷ್ಟು ಟ್ರಾಫಿಕ್ ಇದೆ ನೋಡಿ ಯಲಹಂಕದ ಹತ್ರ. ನೋಡಿ, ಪೊಲೀಸ್ ವಾಹನ ಚಾಲನಾ ಮತ್ತು ಸಂರಕ್ಷಣಾ ಶಾಲೆ ಯಲಹಂಕ. ರಶ್ ನೋಡಿ, ಟ್ರಾಫಿಕ್ಕು ಬೆಳಗ್ಗೆ ಎಂಟು ಮುಕ್ಕಾಲ್ಗೆ. ಏರ್ ಶೋ ನಡೀತಾ ಇದೆಯಲ್ವಾ, ಹಾಗಾಗಿ ತುಂಬ ರಶ್ಶು. ಏರ್ ಶೋಗೆ ನೋಡಿ ಹೋಗ್ತಾ ಇದ್ದಾರೆ ಜನ ಎಲ್ಲ ಅಲ್ಲ. ಅದಕ್ಕೆ ಆನಲ್ಲೇ ಇಟ್ಕೊಂಡಿದ್ದೀನಿ ನಾನು ಮೊಬೈಲ್ನ, ಏರ್ ಶೋನ ದೂರದಿಂದನೇ ತೋರಿಸೋಣ ಅಂತ ಹೇಳಿ. ಏರ್ ಶೋ ನೋಡಿ ಇಲ್ಲಿಂದ ಶುರು ಆಯಿತು. ಜನ ಎಲ್ಲ ಹೋಗ್ತಾ ಇದ್ದಾರೆ. ರೋಡಲ್ಲೆಲ್ಲ ಟೋಪಿ ಮತ್ತು ನಮ್ಮ ಬಾವುಟ ಎಲ್ಲ ಮಾರ್ತಾ ಇದ್ದಾರೆ. ಅದಕ್ಕೇ ಎಲ್ಲ ಫುಲ್ಲು ಹಂಗೆ ಆನಲ್ಲಿ ಇಟ್ಕೊಂಡಿದ್ದೆ ನಾನು, ತೋರಿಸ್ಬೇಕು ಅಂತ ಹೇಳಿ. ನೋಡಿ, ಅದು ಏನೋ ಪಾಸ್ ಎಲ್ಲ ಕೊಡ್ತಾರೆ ಅನಿಸುತ್ತೆ, ಗೇಟು ನಂಬರು ಅದು ಇದು ಅಂತ ಹೇಳಿ ಹಾಕ್ತಾ ಇದ್ದಾರೆ ನೋಡಿ. ನಾವು ಬೆಂಗಳೂರು ಮೆಜೆಸ್ಟಿಕ್ಕಿಂದ ಇಲ್ಲಿಗೆ ಬರೋಕ್ಕೆ ಎರಡು ಅವರ್ ಆಯಿತು ನೋಡಿ. ನೋಡಿ, ಟೋಪಿ ಹಾಕ್ಕೊಂಡು ಬಿಸಿಲಂದರೆ ಬಿಸಿಲಲ್ವಾ ನೋಡಿ. ಏರ್ ಫೋರ್ಸ್ ಸ್ಟೇಷನ್ ಯಲಹಂಕ ಬಂತು. ಹತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ಇದೆ. ಇವತ್ತು ಹದಿಮೂರನೇ ತಾರೀಕು, ಇನ್ನೊಂದು ದಿವಸ ಇದೆ ನೋಡಿ. ಈ ವಿಡಿಯೋ ನೋಡಿಕೊಂಡು ಯಾರಾದರೂ ನೋಡಿಲ್ಲ ಅಂದರೆ ಬನ್ನಿ. ನಾನು ನೋಡಿಲ್ಲ, ನೆಕ್ಸ್ಟ್ ಇನ್ನು ಬರೋ ವರ್ಷನೇ ಆಗುತ್ತೆ ನಾನು ಬರೋದು. ಈ ವರ್ಷ ಮುಗಿದೋಯ್ತು ಏರ್ ಶೋ ನೋಡಿ.
ಅಲ್ಲ, ನಾ ಹೇಳ್ದಂಗೆ ಆಯ್ತು, ಯಾರು ಮಲ್ಕೋಬೇಡಿ ಅಂತ.
ದಾಟಿದ್ಮೇಲೆ ಕಡಿಮೆ ಆಗ್ಬೋದು.
ಅಲ್ಲೆಲ್ಲ ಮೂವ್ ಆಗ್ತಾ ಇದೆ ನೋಡಿ, ಈ ಕಡೆಯಿಂದ ಬರ್ತಿದ್ದಾರೆ ಕಣೆ.
ಇಲ್ಲ ಕಣೆ, ಏರ್ ನೋಡಿ, ಏರ್
ನೋಡಿ, ಈ ಕಡೆಯಿಂದ ಸ್ಟಾಪ್ ಮಾಡ್ತಾ ಇದ್ದಾರೆ
ಅಲ್ಲಿ ಅವ್ರನ್ನ ಬಿಟ್ಟರು ನೋಡಿ ಒಳಗಡೆ.
ಬ್ಯಾರಿಕೇಡ್ ನೋಡಲ್ಲಿ, ಬ್ಯಾರಿಕೇಡ್ ಬ್ಯಾರಿಕೇಡ್.
ಅದೇ ಇವ್ರುಗಳು ಹೋಗ್ತಾ ಇದ್ದಾರೆ ಕಣೆ ಅಲ್ಲಿ.
ಅದಕ್ಕೆ ಹಂಗ್ ಮಾಡಿ ಮಾಡಿ ಯಾರು ವಿ I ಪಿಗಳು ಬರ್ತಾರೋ ಅವ್ರನ್ನ ಒಳಗೆ ಕಳಿಸ್ತಾರೆ.
ನೋಡಿ.
ನೋಡು, ವಿ I P.
ನೋಡಿ, ಕ್ಯೂನಲ್ಲಿ ಬಿಡ್ತಾ ಇದ್ದಾರೆ.
ಜನ ನೋಡಿ.
ನಮಗೆ ಇಲ್ಲಿ ನೋಡಿ, ಇಲ್ಲಿ ಬಾರಿ ಹ್ಮ್
ಈಗ ನೋಡು ಪಾಸ್ ಆಗಿ ಎಲ್ಲಿಂದ ಹೊರಟೋಗ್ತಾ ಇಲ್ಲ, ಪಿಕಪ್ ಮಾಡ್ತಾರೆ ಬಿಡು.
ಇಂದಿರಾರಮಣ ಗೋವಿಂದ ಗೋವಿಂದ, ಕನ್ಯಾ ಬೆಂಗಳೂರು
ಸಾಯಂಕಾಲ ಬ್ರೇಕ್ ಹೋದ್ರೆ ಅಲ್ಲಿಗೆ ನಿಯರ್ ಬೈ ಅಲ್ಲೊಂದು ಕಡೆಗೆ ಚಾಟ್ಸ್ ಮಾಡ್ತಾರೆ. ಕೃಷ್ಣರಿ ಹೋಟೆಲ್ಲೇ ಮಾಡೋದು, ಸ್ವಲ್ಪ ಸೂಪರ್ ಆಗಿರುತ್ತೆ. ಅಲ್ಲಿ ನೆಕ್ಲೆಸ್ ರೋಡ್ ಅಂತ ಇದೆ, ಬರೀ ನೆಕ್ಲೆಸ್ ಆಕಾರದಲ್ಲಿದೆ.
ಹ್ಞೂ,
ಅವ್ರು ಬರೀ ತಿಂಡಿಗೆ ಮಾತ್ರ ಇರುತ್ತೆ.
ಇಲ್ಲಿ ನೋಡಿ, ನೋಡ್ರಿ
ಏ ಪೆನ್ ಏ ಪೆನ್ ನೋಡು, ಅಯ್ಯೋ, ನಮಗೋಸ್ಕರ ಏರೋಪ್ಲೇನ್ ಏರೋಪ್ಲೇನ್
ಚಾರ್ಮಿನಾರಲ್ಲಿ ಟೈಮ್ ಇದ್ರೆ ಬಳೆ ಕಡೆ ವ್ಯಾಪಾರ ಮಾಡ್ಬೋದು. ಶರ್ಟುಗಳನ್ನ
ಏರೋಪ್ಲೇನ್ ನೋಡಿ.
ಏರೋಪ್ಲೇನ್. ಅವಳು ಮಾತಕ್ಕೆ ಮುಂಚೆ ಈಗ ಗೊತ್ತಾ, ನಾನು ಬ- ನಾಳೆ ಬದ್ರಿಗೆ ಹೋಗ್ತೀನಿ. ಬದ್ರಿಗೆ ಹೋಗೋಣ ಬಾ.